ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಿದ್ದೀರಾ AaGee Naturals YouTube channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಒಂದು ವಿಶೇಷವಾದಂತಹ ಒಂದು ಇನ್ಫಾರ್ಮೇಶನ್ ತಗೊಂಡು ಬಂದಿದ್ದೀನಿ ನಾನು. ಇನ್ಫಾರ್ಮೇಶನ್ ಏನು ಅಂತಂದ್ರೆ, ನಮ್ಮ ಹಳಿಯಾಳ ತಾಲೂಕಿನ ಏನ್ ಸಹಾಯಕ ಕೃಷಿ ನಿರ್ದೇಶಕರ ಕಾರ್ಯಾಲಯ ಇದೆ, ಸೊ ಅವರೊಂದು ಸಂವಾದ ಕಾರ್ಯಕ್ರಮ, ಅಂದ್ರೆ ರೈತರ ಮತ್ತು ವಿಜ್ಞಾನಿಗಳ ನಡುವೆ ಒಂದು ಸಂವಾದ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಕೊಂಡಿದ್ದಾರೆ. ಸೊ ವಿಷಯ ಇಷ್ಟೇ, ಕಬ್ಬು ಬೆಳೆಯಲ್ಲಿ ಅಧಿಕ ಇಳುವರಿ ಪಡೆಯಲು ತಾಂತ್ರಿಕತೆಗಳ ಅಳವಡಿಕೆಗಾಗಿ ರೈತರ ವಿಜ್ಞಾನಿಗಳ ಸಂವಾದ ಕಾರ್ಯಕ್ರಮವನ್ನು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯ ಸಭಾಭವನದಲ್ಲಿ ಏರ್ಪಡಿಸಲಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಅದು ಬಂದು ದಿನಾಂಕ ಸೆಪ್ಟೆಂಬರ್ 8ನೇ ತಾರೀಕು 2025ರಂದು ಸೋಮವಾರ ಬೆಳಗ್ಗೆ 10:30ಕ್ಕೆ ಈ ಕಾರ್ಯಕ್ರಮವನ್ನ ಅವರು ಹಮ್ಮಿಕೊಂಡಿದ್ದಾರೆ. ಕಬ್ಬು ಬೆಳೆಗಾರರ ಏನು ರೈತರಿದ್ದಾರೆ, ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬಹುದು ಅಂತ ಹೇಳ್ಕೊಂಡಿದ್ದಾರೆ. ಸೊ ಇಲ್ಲಿ ಇದ್ರದ್ದು ಏನು ವಿಶೇಷತೆ ಏನಪ್ಪಾ ಅಂತಂದ್ರೆ, ಈ ಕಬ್ಬು ಬೆಳೆಯಲ್ಲಿ ಸುಧಾರಿತ ಬೇಸಾಯ ಕ್ರಮಗಳ ಕುರಿತು ಅಂತ ವಿಷಯ ಇದು ಇರೋದು. ಸೊ ಇದರಲ್ಲಿ ನಮ್ಮ ಕಬ್ಬು ಬೆಳಿಬೇಕಾದ್ರೆ ನಾವು ಯಾವ್ಯಾವ ರೀತಿ ತಾಂತ್ರಿಕತೆ, ಅಂದ್ರೆ ಯಾವ್ಯಾವ ರೀತಿ ಟೆಕ್ನಿಕಲಿ ಏನೋ ಬಳಸ್ಬೋದು, ಬಳಸ್ಕೊಂಡು ಹೆಚ್ಚಿನ ಇಳುವರಿ ನಾವು ತಗೊಳ್ಬೋದು ಅನ್ನೋದ್ರ ಬಗ್ಗೆ ಇಲ್ಲಿ ಒಂದು ಸಂವಾದ ಕಾರ್ಯಕ್ರಮ ಇದೆ ಇದರಲ್ಲಿ ಇದೆ. ಸೊ ಇದರಲ್ಲಿ ಕಬ್ಬು ಬೆಳೆಯಲ್ಲಿ ಪರಿಣಿತಿ ಹೊಂದಿರುವ ಈ ಕೆಳಗಿನ ವಿಜ್ಞಾನಿಗಳು ಭಾಗವಹಿಸುತ್ತಿದ್ದಾರೆ. ಅಂದ್ರೆ ಆದಷ್ಟು ಇದರಲ್ಲಿ ಹೆಚ್ಚಿನ ಅನುಭವ ಇರುವವರು, ಆಮೇಲೆ ಇದ್ರ ಬಗ್ಗೆನೇ ಸ್ಟಡಿ ಮಾಡಿದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಸೊ ಮೊದಲನೇದಾಗಿ ಇಲ್ಲಿ ಭಾಗವಹಿಸುತ್ತಿರುವ ಅತಿಥಿಗಳಾಗಿರ್ಬೋದು ಅಥವಾ ಅತಿಥಿ ಅಂತ ಹೇಳ್ಬೋದು, ಅಥವಾ ಇನ್ನು ಇದರಲ್ಲಿ ಏನು ಭಾಗವಹಿಸ್ತಿರುವ ವಿಜ್ಞಾನಿಗಳು ಅಂತ ಹೇಳ್ಬೋದು. ಮೊದಲನೇದಾಗಿ ನಾನು ಅವರ ಹೆಸರು ಹೇಳ್ತೀನಿ, ಡಾಕ್ಟರ್ ಸುನೀಲ್ ಕುಮಾರ್ ನುಲ್ವಿ ಅಂತ. ಇವರು ಹಿರಿಯ ವಿಜ್ಞಾನಿಗಳು, ಬೇಸಾಯ ಶಾಸ್ತ್ರ, ಕೃಷಿ ಸಂಶೋಧನಾ ಕೇಂದ್ರ, ಸಂಕೇಶ್ವರ, ಇಲ್ಲಿ ಇವರು ಇರುವಂತದ್ದು. ಆಮೇಲೆ ಎರಡನೇದಾಗಿ ಡಾಕ್ಟರ್ ಮಂಜುನಾಥ್ ಚೌರಡ್ಡಿ, ಹಿರಿಯ ವಿಜ್ಞಾನಿಗಳು ಮತ್ತು ಮುಖ್ಯಸ್ಥರು, ಮತ್ತಿಕೊಪ್ಪ, ಬೆಳಗಾವಿ. ಸೊ ಶ್ರೀ ಮಂಜುನಾಥ್ ಕುಮಾರ್ ಪೂಜಾರಿ ಅಂತೇಳಿ ಸಹಾಯಕ ಪ್ರಾಚಾರ್ಯರು, ಪ್ಲಾಂಟ್ ಬ್ರೀಡಿಂಗ್, ಎಸ್ ನಿಜಲಿಂಗಪ್ಪ ಸಕ್ಕರೆ ಸಂಸ್ಥೆ, ಬೆಳಗಾವಿಯಲ್ಲಿ ಇವರು ವರ್ಕ್ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ, ಕಬ್ಬು ಬೆಳೆಯಲ್ಲಿ ಆಸಕ್ತಿ ಹೊಂದಿರುವ ರೈತರು ಮತ್ತು ರೈತ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ವಿನಂತಿಸಿದೆ ಅಂತ ಹೇಳ್ತಿದ್ದಾರೆ. ಸೊ ಇದರಲ್ಲಿ ಎಲ್ಲ ಹೆಣ್ಣು ಮತ್ತೆ ಹೆಣ್ಮಕ್ಳು ಕೂಡ ಇದರಲ್ಲಿ ಭಾಗವಹಿಸಬಹುದು. ಯಾರು ರೈತ ಮಹಿಳೆಯರಿದ್ದಾರೆ, ಸೊ ಅವರು ಕೂಡ ಭಾಗವಹಿಸಬಹುದು. ಆಮೇಲೆ ಇನ್ನೊಂದು ವಿಶೇಷ ಸೂಚನೆಯನ್ನ ಇವ್ರು ಕೊಟ್ಟಿದ್ದಾರೆ ಇಲ್ಲಿ. ರೈತರು ತಾವು ಬೆಳೆದ ಉತ್ತಮ ಕಬ್ಬು ಪ್ರದರ್ಶನಕ್ಕೆ ತರಬಹುದು ಅಂತ ಹೇಳಿದ್ದಾರೆ. ಅಂದ್ರೆ ನೀವು ಬೆಳೆದಂತಹ ಕಬ್ಬು ಉತ್ತಮವಾಗಿ ಬೆಳೆದಿದೆ, ಆಮೇಲೆ ಚೆನ್ನಾಗಿದೆ ಅನ್ನೋದಾದ್ರೆ ಅದನ್ನ ನೀವು ಪ್ರದರ್ಶನಕ್ಕೆ ಕೂಡ ನೀವು ತರಬಹುದು ಅದನ್ನ. ಸೊ ಇಷ್ಟು ಮಾಹಿತಿ ಸ್ನೇಹಿತರೆ ಈ ವಿಡಿಯೋದಲ್ಲಿ ನಾನು ಕೊಡ್ತಾ ಇರೋದು. ಸೊ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ, ಆಮೇಲೆ ಹೆಚ್ಚಿನ ಇನ್ಫಾರ್ಮೇಶನ್ ಜೊತೆಗೆ ನೀವು ಹೊರಡ್ಬೋದು. Thank you. Video ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಆಮೇಲೆ ನಮ್ಮ ಚಾನಲ್ಗೆ ನೀವೇನಾದ್ರು ಹೊಸಬರಾದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ ನಮ್ಮನ್ನು ಸಪೋರ್ಟ್ ಮಾಡ್ಬೋದು. Thank you.